ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopa Kshatriya. ಸೊ ಇಷ್ಟು ದಿವಸ ನೀವು ನನ್ನ ವಿಡಿಯೋಗಳಲ್ಲಿ ದೇವಸ್ಥಾನಕ್ಕೆ ಹೋಗುವಂಥ ವಿಡಿಯೋಗಳನ್ನು ನೋಡ್ತಾ ಇದ್ರಿ. ಸೊ ಇವತ್ತು ಸ್ಪೆಷಲ್ ಆಗಿ ಒಂದು ಹೆಲ್ತ್ ರೆಸಿಪಿಯನ್ನು ಮಾಡೋಣ. ಒಳ್ಳೆ ಹೆಲ್ತ್ಗೆ ಉಪಯೋಗಕರ ಆಗಿರುವಂತಹ ಒಂದು ರಾಗಿ ಮಾಲ್ಟನ್ನು ಮಾಡೋಣ ಅಂತ ಹೇಳಿ ಇವತ್ತಿನ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ರಾಗಿ ಮಾಲ್ಟ್ ಬಂದ್ಬಿಟ್ಟು ಶುಗರ್ ಪೇಷಂಟ್ಸ್ಗೆ, ಬಿ ಪಿ ಪೇಷಂಟ್ಸ್ಗೆ ಆ್ಯಂಡ್ ಬೇರೆ ಬೇರೆ ಕಾಯಿಲೆಗಳಿಂದ ನರಳ್ತಾ ಇರೋರಿಗೆ ಬಹಳ ಉಪಯುಕ್ತ ಆಗುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ನಾವು ಹೇಗೆ ಮಾಡ್ಕೊಳ್ತೀವಿ ಅನ್ನೋದನ್ನ ನಿಮ್ಮ ಜೊತೆಗೆ ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ಳಿ. ಯಾಕೆಂದರೆ ಇತ್ತೀಚೆಗೆ ಮಾರ್ಕೆಟ್ಗಳಲ್ಲಿ ಈ ಜೀನಿ ಪ್ರಾಡಕ್ಟು ಅದೆಲ್ಲ ಬರ್ತಾನೆ ಇದೆ, ನೀವು ನೋಡೇ ಇರ್ತೀರಾ. ಸೊ ನಾವು ನಮ್ಮ ಮನೆಯಲ್ಲಿ ಹೇಗೆ ಮಾಡೋದು ಅನ್ನೋದನ್ನು ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಇಷ್ಟು ಧಾನ್ಯಗಳನ್ನು ಇಟ್ಕೊಂಡು ನಾನಿಲ್ಲಿ ಕೂತಿದ್ದೀನಿ ಮಾಲ್ಟನ್ನು ಮಾಡೋದಕ್ಕೆ. ಸೊ ಎಷ್ಟು ಧಾನ್ಯಗಳನ್ನು ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಹಾಕಬೇಕು ಇಷ್ಟು ಧಾನ್ಯಗಳನ್ನು ಸೇರಿಸಿ ನಾವು ಪುಡಿಯನ್ನು ಮಾಡ್ತಾ ಇದ್ದೀವಿ. ಏನೇನು ತಗೊಂಡಿದ್ದೀನಿ ಅಂತ ನೋಡೋಣ ಬನ್ನಿ. ನೋಡಿ ಎಷ್ಟೆಲ್ಲ ತಗೊಂಡಿದ್ದೀನಿ. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ. ಹಾಗಾಗಿ ಈ ರೀತಿ ನೀವು ನಿಮ್ಮ ಮನೆಯಲ್ಲಿ ಆ ರಾಗಿ ಮಾಲ್ಟನ್ನು ಮಾಡಿಕೊಂಡು ಅದರಿಂದ ಗಂಜಿಯನ್ನಾಗಿರ್ಬೋದು ಮಾಡ್ಕೊಂಡು ಕುಡಿದ್ರೆ ನಿಜ ಆರೋಗ್ಯ ಸಾಕಷ್ಟು ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಮಾಡ್ತಾಯಿದ್ದೀನಿ. ಏನೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ಬನ್ನಿ. ಆ್ಯಂಡ್ ಇಲ್ಲಿ ಕಾಬಲ್ ಕಡಲೆಯನ್ನು ತೊಗೊಂಡಿದ್ದೀನಿ, ಹಾಗೆ ಉದ್ದಿನ ಬೇಳೆ, ಬಾರ್ಲಿ ಅಕ್ಕಿಯನ್ನು ಕೂಡ ತೊಗೊಂಡಿದ್ದೀನಿ, ಹೆಲ್ತ್ಗೆ ಒಳ್ಳೆಯದು ಅಂತ ಹೇಳಿ. ಹಾಗೆ ಸಬ್ಬಕ್ಕಿಯನ್ನು ತೊಗೊಂಡಿದ್ದೀನಿ, ಬಟಾಣಿಯನ್ನು ತೊಗೊಂಡಿದ್ದೀನಿ, ಕಡಲೆಬೇಳೆ ತೊಗೊಂಡಿದ್ದೀನಿ, ಕಡಲೆ ಬೀಜ, ಹೆಸರು ಕಾಳು, ಹುರುಳಿಕಾಳು, ಕಡಲೆಕಾಳು, ಅವರೆಕಾಳು, ಅಲಸಂದೆ ಕಾಳು, ಹೆಸರುಬೇಳೆ, ಇದು ಬೀನ್ಸ್ ಕಾಳು ಅಥವಾ ರಾಜ್ಮಾ. ಸಿರಿಧಾನ್ಯಗಳನ್ನು ಮೂರು ಥರ ಸಿರಿಧಾನ್ಯಗಳನ್ನು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಶಾಮೆ, ಇದು ಬಂದು ಸಜ್ಜೆ, ಇದು ಬಂದ್ಬಿಟ್ಟು ನವಣೆ. ಆ್ಯಂಡು ಆ ಸಿರಿಧಾನ್ಯಗಳು ಹೆಲ್ತ್ಗೆ ಬಹಳ ಒಳ್ಳೆಯದು ಅಂತ ಹೇಳ್ತಾರೆ. ಆ್ಯಂಡ್ ಇಲ್ಲಿ ಜೀರ್ಣ ಆಗೋದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ತೊಗೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಯನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಣಸು, ಹಾಗೆ ಒಂದು ಹತ್ತಾಗುವಷ್ಟು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ತೊಗರಿ ಕಾಳನ್ನು ಕೂಡ ತೊಗೊಂಡಿದ್ದೀನಿ. ಈ ಕಡೆ ಕರಿಬೇವನ್ನು ಕೂಡ ತೊಗೊಂಡಿದ್ದೀನಿ ಜೀರ್ಣಕ್ಕೆ. ಆ್ಯಂಡ್ ಇಲ್ಲಿ ಎಳ್ಳನ್ನು ಸ್ವಲ್ಪ ಕೂಡ ಯೂಸ್ ಮಾಡ್ತಾ ಇದ್ದೀನಿ, ಎಳ್ಳು ಪ್ಯಾಕೆಟ್ ಕೂಡ ತೊಗೊಂಡಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸಲ್ಲಿ ಬಾದಾಮಿ, ಗೋಡಂಬಿ, ಹಾಗೆ ವಾಲ್ನಟ್ ಕೂಡ ಇದೆ. ಸೊ ಡ್ರೈ ಫ್ರೂಟ್ಸ್ ಹಾಕ್ ಹಾಕೋದ್ರಿಂದ ಕೂಡ ಹೆಲ್ತ್ಗೆ ಬಹಳ ಒಳ್ಳೆಯದು. ಹಾಗೆ ನಾನಿಲ್ಲಿ ರಾಗಿಯನ್ನು ಒಂದು ಕೆ ಜಿ ಆಗೋಷ್ಟು ರಾಗಿಯನ್ನು ತೊಗೊಂಡಿದ್ದೀನಿ.
ಹಾಗೆ ಅರ್ಧ ಕೆ ಜಿ ಆಗೋಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ಹಾಗೆ ಗೋಧಿಯನ್ನು ಕೂಡ ಇದರಲ್ಲಿ ಬಳಸಬೇಕು. ಆ ಗೋಧಿಯನ್ನು ಪುಡಿ ಮಾಡಿ ಇಟ್ಟಿದ್ದೀನಿ ನಾನು. ನಂತರದಲ್ಲಿ ಇದೆಲ್ಲ ಪುಡಿ ಮಾಡಾದ್ಮೇಲೆ ಗೋಧಿ ಹಿಟ್ಟನ್ನು ನಾನು ಅದಕ್ಕೆ ಕಲಿಸ್ಕೊಳ್ತೀನಿ. ಈ ರೀತಿ ಪೌಡರನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಯಾವುದೇ ಕಾಯಿಲೆಯಿಂದ ನರಳೋ ಅಂಥವ್ರಿಗೆ ದೇಹಕ್ಕೆ ಹೆಚ್ಚು ಶಕ್ತಿ ಸಿಗುತ್ತೆ. ಇಷ್ಟೆಲ್ಲ ಬಳಸಿ ಪುಡಿ ಮಾಡಿ ಬೆಳಗ್ಗೆ ಹೊತ್ತಲ್ಲಿ ಕುಡಿಯೋದ್ರಿಂದ.
ಇದನ್ನೆಲ್ಲ ಯಾವ ಅಳತೆನಲ್ಲಿ ನಾವು ತಗೊಳ್ಬೇಕು ಅಂತಂದ್ರೆ, ಈಗಾಗಲೇ ನಾನು ರಾಗಿನ ಒಂದು ಕೆ ಜಿ ರಾಗಿಯನ್ನ ತಗೊಂಡಿದ್ದೀನಿ, ಅಕ್ಕಿಯನ್ನ ಅರ್ಧ ಕೆ ಜಿ ತಗೊಂಡಿದ್ದೀನಿ. ಹಾಗೆ ನೀವು ಗೋಧಿಯನ್ನ ಕೂಡ ಅರ್ಧ ಕೆ ಜಿ ತಗೊಳ್ಬೇಕು. ಸೊ ನನ್ಗಿಲ್ಲಿ ಗೋಧಿ ಇಲ್ಲ, ಗೋಧಿ ಹಿಟ್ಟಿದೆ ಮನೇಲಿ ಮಾಡಿರುವಂಥದ್ದು. ಗೋಧಿ ಹಿಟ್ಟನ್ನ ನಾನು ಆಮೇಲೆ ಪೌಡರನ್ನ ಕಲಿಸ್ಕೊಳ್ತೀನಿ. ಹಾಗೆ ಈ ಎಲ್ಲ ಧಾನ್ಯಗಳನ್ನ ಯಾವ ಅಳತೆನಲ್ಲಿ ತಗೊಳ್ಬೇಕು ಅಂತಂದ್ರೆ, ನಾನು ಸಿರಿಧಾನ್ಯಗಳನ್ನ ಮಾತ್ರ ಈ ಒಂದು ಲೋಟದ ಅಳತೆಯಲ್ಲಿ ತಗೊಳ್ತಾ ಇದ್ದೀನಿ. ಹಾಗೆ ಉಳಿದಿದ್ದ ಎಲ್ಲ ಧಾನ್ಯಗಳನ್ನ ಈ ಒಂದು ಅಳತೆನಲ್ಲಿ ತಗೊಳ್ತೀನಿ. ಯಾಕೆಂದ್ರೆ ಹೆಚ್ಚು ಬಳಸಬಾರ್ದು ನಾವು, ಎಲ್ಲವೂ ಕೂಡ ಮಂದ ಪದಾರ್ಥಗಳಾಗಿರೋದ್ರಿಂದ ಜೀರ್ಣ ಆಗೋದಿಲ್ಲ. ಸೊ ಹಾಗಾಗಿ ಎಲ್ಲವನ್ನ ಈ ಒಂದು ಲೋಟದ ಅಳತೆಯಲ್ಲಿ ನಾನು ತಗೊಳ್ತಾ ಇದ್ದೀನಿ. ಮೊದಲಿಗೆ ಎಲ್ಲವನ್ನ ಕೂಡ ಕಡಿಮೆ ಫ್ಲೇಮಲ್ಲಿ ಉರಿಬೇಕು. ಎಲ್ಲ ಹುರ್ಕೊಂಡು ಕೂಡ ಯೂಸ್ ಮಾಡಬೇಕು. ಹಾಗೆ ಸಜ್ಜೆ, ನವಣೆ ಇದೇನಿದೆಯಲ್ವಾ, ಇದೆಲ್ಲವನ್ನ ಕೂಡ ತೊಳಿಬೇಕು. ತೊಳೆದ್ಬಿಟ್ಟು ನೀಟಾಗಿ ನಂತರದಲ್ಲಿ ಇದನ್ನೆಲ್ಲ ಉಪಯೋಗಿಸ್ಬೇಕು. ಆ ನೋಡಿ, ಬೇಳೆಗಳನ್ನೆಲ್ಲ ಈ ಒಂದು ಅಳತೆನಲ್ಲಿ ಯೂಸ್ ಮಾಡ್ಕೊಳ್ತೀನಿ. ಇದರಲ್ಲಿ ಅರ್ಧ ತಗೊಂಡ್ರು ಸಾಕು, ಏಕೆಂದ್ರೆ ಹೆಚ್ಚು ಬಳಸಿದ್ರೆ ನಮ್ಗೆ ಏನಾಗುತ್ತೆ, ಇದೆಲ್ಲವೂ ಕೂಡ ಮಂದ ಆಗುತ್ತೆ, ಜೀರ್ಣ ಆಗೋದಕ್ಕೆ ಕಷ್ಟ ಆಗುತ್ತೆ. ನೋಡಿ, ಈ ಒಂದು ಅಳತೆನಲ್ಲಿ ತಗೊಳ್ತಾ ಇದ್ದೀನಿ. ಆ್ಯಂಡ್ ಈಗ ನೋಡಿ, ಈ ಅಳತೆಗೆ ತಗೊಂಡಿರುವಂತಹ ಒಂದೊಂದು ಬೇಳೆಗಳನ್ನ, ಒಂದೊಂದು ಧಾನ್ಯಗಳನ್ನ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಆ್ಯಂಡ್ ಜಾಸ್ತಿ ನೀವು ಹುರಿಯೋದಿಕ್ಕೆ ಹೋಗ್ಬೇಡಿ, ಅದು ಲೈಟಾಗಿ ಬಿಸಿ ಆಗಲಿ ಅಷ್ಟೇ. ನೋಡಿ, ಈ ರೀತಿ ಲೈಟಾಗಿ ಹುರ್ಕೊಂಡು ಎಲ್ಲ ಒಂದು ಪಾತ್ರೆಯಲ್ಲಿ ಹಾಕ್ಕೊಬೇಕು. ನೋಡಿ, ಅರ್ಧ
ನೋಡಿ, ಹುರ್ಕೊಳ್ಳಿ. ಎರಡನ್ನ ಜೊತೆಗೆ ಹುರ್ಕೊಳ್ತಾ ಇದ್ದೀನಿ. ಎರಡನ್ನ ಕೂಡ ಒಟ್ಟಿಗೆ ಹುರ್ಕೊಂಡಿದ್ದೀನಿ. ಆ್ಯಂಡ್ ಡ್ರೈ ಫ್ರೂಟ್ಸ್ನ ಎಲ್ಲ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಗೋಡಂಬಿ, ಬಾದಾಮಿ ಹಾಗೆ ವಾಲ್ನಟ್ನ ಹುರ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಈ ನಾಲ್ಕು ಪದಾರ್ಥಗಳನ್ನು ಕೂಡ ಒಟ್ಟಾಗಿ ಹುರ್ಕೊಳ್ತಾ ಇದ್ದೀನಿ. ಮೆಂತೆ, ಮೆಣಸು, ಏಲಕ್ಕಿ ಹಾಗೆ ಜೀರಿಗೆ. ಆ್ಯಂಡ್ ಜೀರಿಗೆ ಬಂದ್ಬಿಟ್ಟು ನಿಮಗೆ ಜೀರ್ಣಕ್ಕೆ ಬಹಳ ಒಳ್ಳೆಯದು. ಸಾಕಿಷ್ಟು. ನಲ್ಲಿ ಸಿರಿಧಾನ್ಯಗಳನ್ನು ತಗೊಳ್ತಾ ಇದ್ದೀನಿ. ಈಗ ಒಂದು ಎರಡು ಮೂರು ಎಸಲಾಗೋಷ್ಟು ಕರಿಬೇವನ್ನು ಹಾಕ್ಕೊಳ್ಳೋಣ. ಕರಿಬೇವು ಯಾಕೆ ಯಾಕೆ ಅಂತಂದರೆ ಕರಿಬೇವು ಒಂದು ಆರೋಗ್ಯಕ್ಕೆ ಒಳ್ಳೆಯದು, ಹಾಗೆ ಜೀರ್ಣ ಆಗುತ್ತೆ. ಈಗ ರಾಜ್ಮಾನ ಹಾಕ್ಕೊಳ್ಳೋಣ. ಒಂದು ಅರ್ಧ ಕೆ ಜಿ ಆಗುವಷ್ಟು ಅಕ್ಕಿನ ತಗೊಂಡಿದ್ದೀನಿ. ಇದು ಪೌಡ್ರ್ ಜಾಸ್ತಿ ಆಗುತ್ತೆ ಅಕ್ಕಿ ಹಾಕೊಂಡ್ರೆ, ಯಾಕೆಂದ್ರೆ ನಾವು ಎಲ್ಲ ಕಾಳುಗಳನ್ನ ತಗೊಂಡಿರೋದು, ಎಲ್ಲ ಮಂದ ಪದಾರ್ಥಗಳು ಪ್ರತಿಯೊಂದು ಕೂಡ ಜೀರ್ಣ ಆಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅಕ್ಕಿಯನ್ನ ಅರ್ಧ ಕೆ ಜಿ, ಒಂದು ಕೆ ಜಿ ಆಗೋಷ್ಟು ರಾಗಿ, ಹಾಗೆ ಅರ್ಧ ಕೆ ಜಿ ಆಗೋಷ್ಟು ಗೋಧಿಯನ್ನ ಇದರ ಜೊತೆಗೆ ತಗೊಳ್ಳಿ. ಸಾಕು ಇಷ್ಟು ಅಕ್ಕಿ. ಎಳ್ಳನ್ನು ಕೂಡ ನಾನಿಲ್ಲಿ ಬಳಸ್ತಾ ಇದ್ದೀನಿ, ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಎಳ್ಳನ್ನು ಕೂಡ ಇಲ್ಲಿ ಬಳಸ್ತಾ ಇದ್ದೀನಿ. ಇದು ಕೂಡ ಎಳ್ಳು ಕೂಡ ಆರೋಗ್ಯಕ್ಕೆ ಒಳ್ಳೆಯದು. ಈಗ ರಾಗಿ, ರಾಗಿನ ಎರಡರಿಂದ ಮೂರು ಸತಿ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹುರ್ಕೊಳ್ಳೋಣ.
ಆ್ಯಂಡ್ ನೋಡಿ, ಎಲ್ಲವನ್ನ ಹುರಿದು ಇಟ್ಟಿದ್ದೀನಿ. ಈ ಕಡೆ ರಾಗಿ ಕೂಡ ಹುರಿದಿದ್ದೀನಿ. ಆ್ಯಂಡ್ ಎಲ್ಲವನ್ನ ಕೂಡ ನಾವು ಮಿಕ್ಸಿನಲ್ಲಿ ಪೌಡ್ರ್ ಮಾಡೋದಕ್ಕೆ ಆಗೋದಿಲ್ಲ. ಇದನ್ನು ಮಿಲ್ಲಲ್ಲಿ ಪೌಡರು ಪೌಡರ್ ಮಾಡಿಸ್ಕೊಂಬಂದು ಇಟ್ಕೊಳ್ಬೇಕು. ಇದನ್ನು ಹೇಗೆ ಸೇವನೆ ಮಾಡಬೇಕು ಅಂತ ಹೇಳಿದ್ರೆ, ಆ್ಯಂಡ್ ನಿಮ್ಮ ಮನೆಯಲ್ಲಿ ಐದು ಜನ ಇದ್ದರೆ ಒಬ್ರಿಗೆ ಒಂದು ಸ್ಪೂನ್ನ ರೀತಿಯಲ್ಲಿ ನೀವು ಈ ಮಾಲ್ಟನ ಗಂಜಿ ಮಾಡಿಕೊಂಡು ಕುಡಿಬೇಕು. ಸೊ ಈಗ ಎಲ್ಲ ಪದಾರ್ಥಗಳನ್ನು ನೀಟಾಗಿ ಲೋ ಫ್ಲೇಮಲ್ಲಿ ಹುರ್ಕೊಂಡಿದ್ದೀನಿ. ಇದನ್ನು ನಾವು ಮಿಕ್ಸಿನಲ್ಲಿ ಹಾಕೋದಕ್ಕೆ ಆಗೋದಿಲ್ಲ, ಯಾಕೆ ಅಂತಂದರೆ ಆ್ಯಂಡ್ ನೀಟಾಗಿ ಪೌಡರ್ ಆಗೋದಿಲ್ಲ. ಸೊ ಹಾಗಾಗಿ ಮಿಲ್ಲಲ್ಲಿ ಇದನ್ನು ಪುಡಿ ಮಾಡಿಸ್ಕೊಂಡು ಬಂದು ಆ್ಯಂಡ್ ಇದನ್ನು ಹೇಗೆ ಸೇವನೆ ಮಾಡಬೇಕು ಅಂತ ಹೇಳಿದ್ರೆ, ನೀವು ಮಾಲ್ಟನ್ನು ಮಾಡುವಾಗ ನಿಮ್ಮ ಮನೆಯಲ್ಲಿ ಐದು ಜನ ಇದ್ದರೆ ಒಬ್ಬರಿಗೆ ಒಂದು ಸ್ಪೂನ್ನ ಲೆಕ್ಕಾಚಾರದಲ್ಲಿ ನೀವು ಹಿಟ್ಟನ್ನು ತಗೊಳ್ಬೇಕು. ನೀವು ಇದನ್ನ ರಾಗಿ ಗಂಜಿಯನ್ನ ಮಾಡಿ ಕುಡಿಬೋದು, ಅಥವಾ ಹಾಲಲ್ಲಿ ಒಂದು ಸ್ಪೂನನ್ನು ಹಾಕೊಂಡು ಇದನ್ನ ಕುಡಿಬೋದು. ಆ್ಯಂಡ್ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು. ಎಲ್ಲ ರೀತಿಯ ಧಾನ್ಯಗಳು, ಸಿರಿಧಾನ್ಯಗಳು, ಹಾಗೆ ಡ್ರೈ ಫ್ರೂಟ್ಸು ಪ್ರತಿಯೊಂದು ಕೂಡ ಇದರ ಜೊತೆ ಸೇರಿರೋದ್ರಿಂದ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಆ್ಯಂಡ್ ಶುಗರ್ ಪೇಷಂಟ್ಸ್ಗೆ ಅಂತೂ ಇದು ರಾಮಬಾಣ. ಯಾಕೆ ಅಂತಂದರೆ ಶುಗರ್ ಪೇಷಂಟ್ಸ್ಗೆ ಹೆಚ್ಚಾಗಿ ಕಾಲು ನೋವು, ಫುಲ್ಲು ಬಾಡಿ ಫುಲ್ಲು ಆ ಟ್ಯಾಬ್ಲೆಟ್ಸು, ಇನ್ಸುಲಿನ್ ತಗೊಳ್ಳೋದ್ರಿಂದ ತುಂಬ ಸುಸ್ತಾಗೋದು, ಥೈರಾಯ್ಡು, ಬಿ ಪಿ ಈ ಥರ ಬೇರೆ ಬೇರೆ ಕಾಯಿಲೆಗಳಿಂದ ನರಳೋ ಅಂಥವ್ರಿಗೆ ಆ್ಯಂಡ್ ಈ ಒಂದು ರಾಗಿ ಮಾಲ್ಟ್ ಬಂದ್ಬಿಟ್ಟು ಬಹಳನೇ ಆರೋಗ್ಯಕ್ಕೆ ಒಳ್ಳೆಯದು. ಬೆಳಗಿನ ಜಾವದಲ್ಲಿ ನೀವು ಖಾಲಿ ಹೊಟ್ಟೆನಲ್ಲಿ ನೀವು ಬ್ರೇಕ್ಫಾಸ್ಟ್ ಅಂತ ಹೇಳಿ ಇದನ್ನು ಒಂದು ಲೋಟವನ್ನು ಕುಡಿದ್ರೆ ನಿಮ್ಮ ದೇಹಕ್ಕೆ ಸಾಕಷ್ಟು ಎನರ್ಜಿ ಸಿಗುತ್ತೆ. ಆ್ಯಂಡ್ ಆದಷ್ಟು ಕಾಯಿಲೆಗಳಿಂದ ನೀವು ದೂರ ಉಳಿಬೋದು. ಹಾಗೇನೇ ನಿಮ್ಮ ದೇಹಕ್ಕೆ ಬೇಕಾದಂತಹ ಎಲ್ಲ ಶಕ್ತಿಯು ಕೂಡ ಇದರಲ್ಲಿ ಸಿಗುತ್ತೆ. ನೀವು ಆಚೆ ಹೋಗಿ ಮಾಲ್ಟ್ಗಳನ್ನು ಬೇರೆ ಬೇರೆ ಇದರಲ್ಲೆಲ್ಲ ಮಾರ್ತಾರೆ. ಸೊ ನೀವು ಮನೆಯಲ್ಲೇ ಮಾಡಿಕೊಂಡು ಈ ಥರ ಪುಡಿ ಮಾಡಿಕೊಂಡು ಮನೇಲೆ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಬೇಕಾದಾಗ. ಆ್ಯಂಡ್ ಹೆಚ್ಚಾಗಿ ನೀವು ಒಬ್ರಿಗೆ ಒಂದು ಸ್ಪೂನ್ ಅಳತೆಯಲ್ಲಿ ಮಾತ್ರ ತಗೊಳ್ಬೇಕು. ನೀವು ಹೆಚ್ಚಾಗಿ ಇದನ್ನು ತಗೊಳ್ಳೋ ಹಾಗಿಲ್ಲ, ಇಲ್ಲಾಂದರೆ ಲೂಸ್ ಮೋಷನ್ ಆಗುತ್ತೆ, ಇಲ್ಲಾಂದರೆ ವಯಸ್ಸಾದವ್ರಿಗೆ ಜೀರ್ಣಕ್ರಿಯೆ ಕಡಿಮೆ ಇರೋದ್ರಿಂದ ಸೊ ಜೀರ್ಣ ಆಗೋದು ಕಷ್ಟ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಒಬ್ಬ ವ್ಯಕ್ತಿಗೆ ಒಂದೇ ಸ್ಪೂನ್ನ ಲೆಕ್ಕಾಚಾರದಲ್ಲಿ ನೀವು ಈ ಹಿಟ್ಟನ್ನು ತಗೊಳ್ಬೇಕು. ಹಾಲಲ್ಲಾದರೂ ನೀವು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು, ಇಲ್ವಾ ಗಂಜಿ ಮಾಡಿಕೊಂಡು ಗಂಜಿನಲ್ಲಿ ನೀವು ಉಪ್ಪನ್ನು ಸೇರಿಸಾದ್ರೂ ನೀವು ತಗೊಳ್ಬೋದು, ಇಲ್ವಾ ಬೆಲ್ಲವನ್ನು ಒಂಚೂರು ಬೆಲ್ಲವನ್ನು ಹಾಕಿ ಕುಡಿದ್ರೆ ನಿಜ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಆ್ಯಂಡ್ ನನಗನ್ಸುತ್ತೆ ಇವತ್ತು ಎಲ್ರಿಗೂ ಕೂಡ ಒಂದು ಯೂಸ್ಫುಲ್ ಆಗಿರುವಂತಹ ವಿಡಿಯೋವನ್ನು ಮಾಡಿದ್ದೀನಿ ಅಂತ ಹೇಳಿ. ಆ್ಯಂಡ್ ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಕಾಪಾಡ್ಕೊಳ್ಳಿ. ಧನ್ಯವಾದಗಳು.
ಆ್ಯಂಡು ಸಣ್ಣ ಮಕ್ಕಳಿಗೆ ಇದನ್ನು ಕೊಡೋಕ್ಕೆ ಹೋಗಬೇಡಿ, ಹದಿನೈದು ವರ್ಷ ಮೇಲ್ಪಟ್ಟವರಿಗೆ ಮಾತ್ರ ಕೊಡಿ. ಯಾಕೆ ಅಂತಂದರೆ ಆ ಸಣ್ಣ ಮಕ್ಕಳಿಗೆ ಕೊಡಬೇಕು ಅಂತಂದರೆ ಕೇವಲ ಕೆಲವು ಪದಾರ್ಥಗಳನ್ನು ಮಾತ್ರ ಸೇರಿಸ್ಬೇಕಾಗತ್ತೆ. ಇದರಲ್ಲಿ ಸಾಕಷ್ಟು ಪದಾರ್ಥಗಳು ಸೇರಿರೋದ್ರಿಂದ ಜೀರ್ಣಕ್ರಿಯೆಗೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸಣ್ಣ ಮಕ್ಕಳಿಗೆ ಕೊಡಬೇಡಿ. ಹದಿನೈದು ವರ್ಷದ ಮೇಲ್ಪಟ್ಟವರು ಎಲ್ಲರೂ ಕೂಡ ಇದನ್ನು ಧಾರಾಳವಾಗಿ ಕುಡಿಬೋದು, ಹೆಲ್ತ್ಗೆ ಬಹಳ ಒಳ್ಳೆಯದು. ಆ್ಯಂಡ್ ನಿಮಗೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅದರ ರಿಸಲ್ಟ್ ಬೇಗ ಗೊತ್ತಾಗುತ್ತೆ. ಯಾಕೆ ಅಂತಂದರೆ ಕುಡಿತಾ ಕುಡಿತಾ ದೇಹಕ್ಕೆ ಒಂದಿಷ್ಟು ಶಕ್ತಿ ಬರುತ್ತೆ. ಯಾಕೆಂದರೆ ನಾವು ದಿನನಿತ್ಯ ಸೇವನೆ ಮಾಡೋ ಆಹಾರಗಳಲ್ಲಿ ಆ್ಯಂಡ್ ಎಲ್ಲ ಪದಾರ್ಥಗಳನ್ನು ನಾವು ತಿನ್ನೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ನಾವು ಒಂದು ಒಂದು ಟೈಮ್ಗಾದರೂ ನಾವು ಗಂಜಿಯನ್ನು ಮಾಡಿಕೊಂಡು ಬೆಳಗಿನ ಹೊತ್ತಲ್ಲಿ ಅಥವಾ ಸಂಜೆಯ ಹೊತ್ತಲ್ಲಿ ಒಂದು ಟೈಮ್ಗೆ ಕುಡಿದ್ರೆ ದೇಹಕ್ಕೆ ಬಹಳ ಒಳ್ಳೆಯದು. ನಾನು ಇದರ ಜೊತೆಗೆ ಒಂದು ಅರ್ಧ ಕೆ ಜಿ ಆಗೋಷ್ಟು ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಯಾಕೆಂದರೆ ಗೋಧಿನ ಆಲ್ರೆಡಿ ನಾವು ಒಡಿಸ್ಕೊಂಡು ಬಂದು ಮನೆಯಲ್ಲೇ ಇಟ್ಕೊಂಡಿದ್ದೀವಿ, ಹಾಗಾಗಿ ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಆ ಮಿಲ್ಗೆ ತೊಗೊಂಡೋಗಿ ಪುಡಿ ಮಾಡಿಸ್ತಾ ಇದ್ದೀನಿ ನೋಡಿ. ಹಾಂ ನೋಡಿ, ಈಗ ಇದನ್ನು ಮಿಲ್ಗೆ ಹಾಕ್ಸ್ಕೊಂಬಂದಿದ್ದೀನಿ. ಆ್ಯಂಡ್ ಎಷ್ಟು ಪೌಡರ್ ಪೌಡರ್ ಆಗಿದೆ. ಆ್ಯಂಡ್ ಇದರ ಜೊತೆಗೆ ನಾನು ಗೋಧಿನ ಆ್ಯಡ್ ಮಾಡಿಲ್ಲ, ಸೊ ಹಾಗಾಗಿ ಗೋಧಿ ಹಿಟ್ಟನ್ನು ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಬಿಸಿಯಾಗಿದೆ ಆಲ್ರೆಡಿ ಹಿಟ್ಟು, ಅದರ ಜೊತೆಗೆ ನಾನು ಹಾಕ್ಬಿಟ್ಟು ಗೋಧಿನ ಕಲಿಸ್ಕೊಳ್ತೀನಿ. ಈಗ ನಿಮಗೆ ಆರೋಗ್ಯಕರವಾದಂತಹ ಒಂದು ಹಿಟ್ಟು ಬಿಸಿಯಾಗಿದೆ, ಇನ್ನು ಸ್ವಲ್ಪ ಆರಲಿ. ನಂತರದಲ್ಲಿ ನೀವು ಯಾವುದಾದ್ರೂ ಒಳ್ಳೆ ಬಾಕ್ಸಲ್ಲಿ ಹಾಕಿ ನೀವು ನೀಟಾಗಿ ಸ್ಟೋರ್ ಮಾಡಿಟ್ಕೊಳ್ಳಿ. ಬೇಗ ಹುಳು ಬೀಳುತ್ತೆ, ಯಾಕೆಂದರೆ ಒಳ್ಳೆ ಒಳ್ಳೆ ಪದಾರ್ಥಗಳು ಇದರಲ್ಲಿ ಇರೋದ್ರಿಂದ ಹುಳುಗಳು ಬೇಗ ಬೀಳುತ್ತೆ. ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಗಮ್ ಅಂತ ಇದೆ ಎಲ್ಲ ಹಾಕಿರೋದು. ನೀವು ಈ ಒಂದು ಹಿಟ್ಟು ಪ್ರತಿನಿತ್ಯ ನೀವು ಸೇವಿಸುವಂತಹ ಹಾರ್ಲಿಕ್ಸ್ಗೆ ಸಮವಾಗಿರುತ್ತೆ. ಯಾಕೆಂದರೆ ಎಲ್ಲ ಪದಾರ್ಥಗಳು ಇದರಲ್ಲಿ ಬಿದ್ದಿರೋದ್ರಿಂದ. ಸೊ ಇದನ್ನು ರಾಗಿ ಮಾಲ್ಟ್ ಮಾಡಿ ಕುಡೀರಿ, ದೇಹಕ್ಕೆ ಬಹಳ ಒಳ್ಳೆಯದು. ನಿಮ್ಮ ಆರೋಗ್ಯವನ್ನು ಕಾಪಾಡುವಂತಹ ಒಂದು ಹಿಟ್ಟು ರೆಡಿಯಾಗಿದೆ. ಸೊ ಒಬ್ಬರಿಗೆ ಒಂದು ಸ್ಪೂನ್ನ ಅಳತೆಯಲ್ಲಿ ನೀವು ಇದನ್ನು ತಗೊಂಡು ಗಂಜಿಯನ್ನು ಮಾಡ್ಕೊಳ್ಳಿ. ಆ್ಯಂಡ್ ಬನ್ನಿ ಹೇಗೆ ಗಂಜಿ ಮಾಡೋದು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಒಂದು ಐದು ಜನಕ್ಕೆ ನಾನು ಗಂಜಿಯನ್ನು ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಲೋಟದಲ್ಲಿ ಐದು ಲೋಟನ ತಗೊಂಡಿದ್ದೀನಿ. ಈಗ ನೀರಿಟ್ಟಿದ್ದೀನಿ ಕುದಿಯೋದಕ್ಕೆ. ಆ್ಯಂಡ್ ಒಂದು ಐದು ಜನಕ್ಕೆ ಆಗೋಷ್ಟು ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಐದು ಸ್ಪೂನ್ ಮಾತ್ರ ನಾನು ತಗೊಳ್ತೀನಿ, ಯಾಕೆಂದರೆ ದೊಡ್ಡ ಸ್ಪೂನ್ ಇದೆ, ನೋಡ್ಕೊಂಡು ತಗೊಳ್ಳಿ. ಹಾಂ, ಇಷ್ಟು ಐದು ಜನಕ್ಕೆ ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ನೀರಲ್ಲಿ ಕಲಿಸ್ಕೊಬೇಕು.
ಈಗ ಒಂದು ಐದು ಜನಕ್ಕೆ ಮಾತ್ರ ಮಾಡ್ಕೊಳ್ಳೋದ್ರಿಂದ ಇದನ್ನು ನೀರು ಹಾಕಿ ಸ್ಪೂನಲ್ಲಿ ನೀಟಾಗಿ ಈ ರೀತಿ ಕಲಿಸ್ಕೊಂಬಿಡೋಣ. ಆ್ಯಂಡ್ ಈ ರೀತಿ ಗಂಟು ಇಲ್ದಿರೋ ಹಾಗೆ ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳಿ.
ನಾನೀಗ ಒಂದೆರಡು ಸ್ಪೂನು ಬೆಲ್ಲವನ್ನು ಹಾಕ್ಕೊಳ್ತೀನಿ. ಯಾಕೆಂದರೆ ಶುಗರ್ ಪೇಷಂಟ್ಸ್ ಇರೋರು ಬೆಲ್ಲ ಅವಾಯ್ಡ್ ಮಾಡಿ, ಆ್ಯಂಡ್ ಬೇರೆಯವರೆಲ್ಲ ಕೂಡ ನೀವು ಬೆಲ್ಲ ಹಾಕೊಂಡು ಕುಡಿದ್ರೆ ಒಳ್ಳೆ ಪಾಯಸ ರೀತಿಯಲ್ಲಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಶುಗರ್ ಪೇಷಂಟ್ಸು ಬೆಲ್ಲವನ್ನು ಅವಾಯ್ಡ್ ಮಾಡಿ. ನೀರೀಗ ಕುದೀತಾ ಇದೆ. ಈಗ ಕಲಸಿಟ್ಟಿರುವಂತಹ ಹಿಟ್ಟನ್ನು ನಿಧಾನಕ್ಕೆ ಈ ರೀತಿ ಹಾಕ್ಕೊಂಡು ಈ ಕೋಲನ್ನು, ಹಿಟ್ಟಿನ ಕೋಲನ್ನು ಈ ರೀತಿ ತಿರುಗಿಸ್ತಾ ಹೋಗಬೇಕು, ಇಲ್ಲಾಂದರೆ ಗಂಟಾಗತ್ತೆ. ಈ ರೀತಿ ಕೈ ಬಿಡದೇ ಇರೋ ಹಾಗೆ ತಿರುಗಿಸ್ತಾ ಹೋಗಬೇಕು. ಆ್ಯಂಡ್ ಈ ರೀತಿ ಆ್ಯಂಡ್ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡಿ, ಇಲ್ಲಾಂದರೆ ಉಕ್ಕು ಬರುತ್ತೆ. ನೋಡಿ ಹೇಗೆ ಕಾಣಿಸ್ತಿದೆ, ಫುಲ್ಲು ವೈಟ್ ಆ್ಯಂಡ್ ವೈಟಲ್ಲಿ. ಯಾಕೆಂದರೆ ರಾಗಿ ಮಾಲ್ಟನ್ನು ನೀವು ಡೈರೆಕ್ಟಾಗಿ ಬರೀ ರಾಗಿ ಹಿಟ್ಟನ್ನು ಹಾಕಿ ಈ ರೀತಿ ನೀವು ಗಂಜಿಯನ್ನು ಮಾಡಿದ್ರೆ ನಿಮ್ಮ ಅಷ್ಟು ದೇಹಕ್ಕೆ ಶಕ್ತಿ ಇರೋದಿಲ್ಲ. ಸೊ ಈ ರೀತಿ ಮಾಡ್ಕೊಂಡು ಕುಡೀರಿ, ಆ್ಯಂಡ್ ನಿಜ ಆ ದೇಹಕ್ಕೆ ತುಂಬಾ ಒಳ್ಳೆಯದು. ನೋಡಿ ಚೆನ್ನಾಗಿ ಕುದಿ ಬರ್ತಾಯಿದೆ. ಆ್ಯಂಡ್ ಜಾಸ್ತಿ ಗಟ್ಟಿ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಇಷ್ಟು ತೆಳು ಇರಲಿ. ಇನ್ನೇನು ಚೆನ್ನಾಗಿ ಕುದಿಸಿದ್ದೀನಿ ಇದನ್ನು ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಹ್ಞೂ ಮಿಕ್ಸು ಆ್ಯಂಡ್ ನೋಡಿ,
ಬಿಸಿಯಾದಂತಹ ಆರೋಗ್ಯವಾದಂತಹ ರಾಗಿ ಗಂಜಿ ರೆಡಿಯಾಗಿದೆ. ಎಲ್ಲರೂ ನಿಮ್ಮ ಮನೆಯಲ್ಲಿ ಮಾಡಿ ಕುಡೀರಿ. ಧನ್ಯವಾದಗಳು.